ನಮಸ್ಕಾರ ವೀಕ್ಷಕರೇ ಚೇತಕ ಟಿವಿಗೆ ಸ್ವಾಗತ ವೀಕ್ಷಕರೇ ಅಥನಿಗೆ ಪ್ರಥಮ ಬಾರಿಗೆ ಪಟ್ಟಣಕ್ಕೆ ಆಗಮಿಸಿದ ಪೌರಾಡಳಿತ ಮತ್ತು ಹಜ್ ಸಚಿವರಾದ ರಹೀಮ್ ಖಾನ್ ಹಾಗೂ ಶಾಸಕ ಲಕ್ಷ್ಮಣ್ ಸೌದಿ ಅಂಜುಮನ್ ಎ ಇಸ್ಲಾಂ ಕಮಿಟಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು ಸಚಿವ ರಹಮಾನ್ ಖಾನ್ ಮಾತನಾಡಿ ಅಥನಿ ಜನತೆಯ ಸಹಾಯ ಸಹಕಾರ ನೋಡಿದರೆ ನನಗೆ ತುಂಬ ಹೆಮ್ಮೆ ಎನಿಸುತ್ತದೆ ನಾನು ಶಾಸಕ ಲಕ್ಷ್ಮಣ ಸವದಿ ಆಹ್ವಾನಿಸಿದ ಮೇರೆಗೆ ನಾನು ಅಥ್ನಿಗೆ ಬಂದಿದ್ದೇನೆ ಇಲ್ಲಿನ ಪ್ರಮುಖ ಸಮಸ್ಯೆಗಳ ಬಗ್ಗೆ ಶಾಸಕ ಲಕ್ಷ್ಮಣ್ ಸವದಿ ಅವರು ಸಮಗ್ರ ಚರ್ಚಿಸಿದ್ದಾರೆ ನನ್ನ ಇಲಾಖೆಯಿಂದ ಅತಿ ಹೆಚ್ಚಿನ ಅನುದಾನ ಒದಗಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಈ ಸಂದರ್ಭದಲ್ಲಿ ಶಾಸಕ ಲಕ್ಷ್ಮಣ ಸವದಿ ಮಾತನಾಡಿ ಅಥ್ನಿ ಕ್ಷೇತ್ರ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿಸುತ್ತೇನೆಂದು ಪಟ್ಟಣಕ್ಕೆ ಬೇಕಾಗುವ ಅನುದಾನವನ್ನು ರಹಮಾನ್ ಖಾನ್ ಸಾಹೇಬರು ಆಸಕ್ತಿ ತೋರಿಸಿದ್ದಾರೆ ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಶಹಜಾನ್ ಡೊಂಗರ್ಗಾಂವ್ ಕಾಂಗ್ರೆಸ್ ಮುಖಂಡ ಗಜಾನನ್ ಮಂಗ್ಸೂಳಿ ಅಥ್ನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದಾರ್ ಸಿಂಘೆ ಅಸ್ಲಂ ನಾಲ್ಬಂದ್ ಇಮಾಮ್ ಸಾಬ್ ಬಿರಾದರ್ ಸಲಾಂ ಖಲಿ ಬಾಬು ಕೆಮ್ಲಾಪುರ್ ಆಯಾಜ್ ಮಾಸ್ಟರ್ ಅಂಜುಮನ್ ಕಮಿಟಿ ಅಧ್ಯಕ್ಷ ಸೈಯದ್ ಅಮೀನ್ ಹೀಗೆ ಅಥ್ನಿ ಪಟ್ಟಣದ ಉಪಸ್ಥಿತರಿದ್ದರು ಅಥಣಿಯಿಂದ ವರದಿಗಾರರು ಅಬ್ದುಲ್ ರಹಮಾನ್ ಸಣದಿ बनाएंगे तो बहुत मेन जगह है दूसरे डेवलपमेंट काम में क्योंकि पानी का काम जो है बहुत हमेशा तो के लिए प्रॉब्लम कम से कम आने वाले 50 साल तक वो तो समस्या नहीं रहना प्रॉब्लम रहना बल्कि 108 करोड़ का प्रपोजल बना के दिए हैं वो क्लियर भी हो हुआ है तो ट्वेंटी फोर इंटू सेवन पानी रहेगा वो कम से कम पेशाब के नलों में पाँच दस घंटे तो जरूर रहने और इस तरह से दूसरे दूसरे डिपार्टमेंट हर अलग अलग डिपार्टमेंट से लेके हमारे माइनरिटी दलील साहब से भी मिले हैं उनके तो डिपार्टमेंट से भी हाउसिंग खासकर माइनरिटी एरिया में डेवलपमेंट के लिए उनके पास फंड बहुत सही है सिद्धरा जी की है वो फंड से भी और समाज के दलित एर में जनरल एरिया में इस तरह से डेवलपमेंट और आप तो बहुत ही क्योंकि मैं पहले से जानता हूँ जा आज हमारे पार्टी में है बल्कि बात नहीं है वो पार्टी में रह के भी कैसे हम आजमाए आदमी को एक साइड रह के आजमाना नहीं है वो पार्टी में रहकर भी आसमायें बहुत ही सेकुलर माइंड बहुत ही विश्वास खुदा से डरने वाले हैं पे भरोसा करने वाले